SV9 ವಾರ್ತೆಗೆ ಸ್ವಾಗತ. ಆಗಸ್ಟ್ 6ರಂದು ಇಟಗಿಯಲ್ಲಿ ಪುಸ್ತಕ ಪತ್ರಿಕೆ ಸಂಸ್ಕೃತಿ ಅಭಿಯಾನ ಹಾಗೂ ಮಕ್ಕಳ ಸಾಂಸ್ಕೃತಿಕ ಪ್ರತಿಭೋತ್ಸವ. ಕೊಪ್ಪಳ ಜಿಲ್ಲೆಯ ಕುಕನೂರಿನ ಕನ್ನಡ ಸಾಹಿತ್ಯ ಸಂಸ್ಕೃತಿ ಅಭಿವೃದ್ಧಿ ಟ್ರಸ್ಟ್ ಶ್ರೀ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ತಾಲೂಕಿನ ಇಟಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಆಗಸ್ಟ್ 6ರಂದು ಮಧ್ಯಾಹ್ನ 2ಕ್ಕೆ ಪುಸ್ತಕ ಪತ್ರಿಕೆ ಸಂಸ್ಕೃತಿ ಅಭಿಯಾನ ಹಾಗೂ 8ನೆಯ ಮಕ್ಕಳ ಸಾಂಸ್ಕೃತಿಕ ಪ್ರತಿಭೋತ್ಸವ ಜರುಗಲಿದೆ. ಆರ್ಡಿಟಿ ಈ ಸಂಸ್ಥೆಯ ಆಡಳಿತಾಧಿಕಾರಿ ಶ್ರೀ ನವೀನ್ ಕುಮಾರ್ ಗುಳಗಣ್ಣವರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಲಿಂಗರಾಜ್ ಹೊಸಬಾವಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಹಿರಿಯ ಪತ್ರಕರ್ತರು ಹಾಗೂ ಚಲನಚಿತ್ರ ನಿರ್ದೇಶಕರಾದ ರಮೇಶ್ ಸುರ್ವೆ ವಿದ್ಯಾರ್ಥಿಗಳ ಗುರಿ ಸಾಧನೆಗೆ ಪತ್ರಿಕೆ ಪುಸ್ತಕ ಸಂಸ್ಕೃತಿ ಮಹತ್ವ ಕುರಿತು ಉಪನ್ಯಾಸ ನೀಡಲಿದ್ದಾರೆ. ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಶ್ರೀ ಕಳಕಪ್ಪ ಕಂಬಳಿ ಪ್ರಶಸ್ತಿ ಪ್ರದಾನ ನೆರವೇರಿಸಲಿದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಮತಿ ನಿರ್ಮಲಾ ಮಹೇಶ್ ಹಿರೇಮನಿ, ಸಾಹಿತಿ ಶ್ರೀ BM ಹಳ್ಳಿ, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಶ್ರೀ ಬಸವಪ್ರಭು ಪಾಟೀಲ್, ಶಿಕ್ಷಕ ಶ್ರೀಯುತ ನಾಗರಾಜ್ ಉಮಚಗಿ, ಕಾನಿಗ ಸಂಘದ ಕಾರ್ಯದರ್ಶಿ ಬಸವರಾಜ್ ಕೊನಾರಿ, ಮುಖಂಡರಾದ ಶ್ರೀ ನೀಲನಗೌಡ ಹಲ್ಯಾಳ್, ಶ್ರೀ ಕಳಕಪ್ಪ ಕುಂಬಾರ ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಕುಕನೂರು, HH ಕುರಿ ನಿವೃತ್ತ ಅಧಿಕಾರಿಗಳು, ಸಾ ಮನ್ನಾಪುರ್ ಶ್ರೀ ಮಹೇಶ್ ದೊಡ್ಡಮನಿ ಯುವ ಮುಖಂಡರು ಇಟಗಿ, ಶ್ರೀಕಾಂತ್ ಪೂಜಾರ್ ಸಾಹಿತಿಗಳು ಹಾಗೂ ಅರ್ಚಕರು ಇಟಗಿ, ಶ್ರೀ ಶರಣಪ್ಪ ಕೆಳಗಿನಮನಿ PDO Itagi, Shri NC Phani ನೀ ಗ್ರಂಥಪಾಲಕರು, ಶ್ರೀ ರಾಮು ಕೌದಿ ಯುವ ಮುಖಂಡರು ಇಟಗಿ, ಶ್ರೀ ಭೀಮಪ್ಪ ಮೀಸಿ ಮುಖ್ಯೋಪಾಧ್ಯಾಯರು ಸಹಿ ಪ್ರಾಥಮಿಕ ಶಾಲೆ ಇಟಗಿ, ವಿಶೇಷ ಶ್ರೀ ಮೇಘರಾಜ್ ಎಸ್ ಜಿಡಗಿ ಹಾಗೂ ಸ್ಥಳೀಯ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೈವಿಧ್ಯ ನಡೆಯಲಿವೆ ಎಂದು ಕನ್ನಡ ಸಾಹಿತ್ಯ ಸಂಸ್ಕೃತಿ ಅಭಿವೃದ್ಧಿ ಟ್ರಸ್ಟ್ ರಿ ಕುಕನೂರು ಅಧ್ಯಕ್ಷ ರುದ್ರಪ್ಪ ಭಂಡಾರಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ನಮಸ್ಕಾರ. ಕುಕನೂರಿನ ಕನ್ನಡ ಸಾಹಿತ್ಯ ಸಂಸ್ಕೃತಿ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಆಗಸ್ಟ್ 6ರಂದು ಐತಿಹಾಸಿಕ ಪರಂಪರೆಯ ಇಟಗಿ ದೇವಾಲಯಕ್ಕೆ ಖ್ಯಾತಿ ಪಡೆದಂಥ ಇಟಗಿ ಗ್ರಾಮದಲ್ಲಿ ಅಲ್ಲಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಕನ್ನಡ ಪುಸ್ತಕ ಸಂಸ್ಕೃತಿ ಮತ್ತು ಪತ್ರಿಕೆ ಸಂಸ್ಕೃತಿ ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಸ್ಥಳೀಯ ಮಕ್ಕಳನ್ನು ಒಳಗೊಂಡು ಒಂದು ಮಕ್ಕಳ ಪ್ರತಿಭೋತ್ಸವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಹಲವಾರು ಗಣ್ಯರು, ವಿಶೇಷ ತಜ್ಞರು ಉಪನ್ಯಾಸ ನೀಡಲು ಬಂದಿದ್ದಾರೆ. ಕೊಪ್ಪಳದಿಂದ ಮತ್ತು ಬೆಂಗಳೂರಿನಿಂದ ನಮ್ಮ ಹಿರಿಯ ಪತ್ರಕರ್ತರು ಮತ್ತು ಚಲನಚಿತ್ರ ನಿರ್ದೇಶಕರಾಗಿರ್ತಕ್ಕಂಥ ರಮೇಶ್ ಸುರ್ವೆ ಅವರು ಈ ಒಂದು ಪುಸ್ತಕ ಸಂಸ್ಕೃತಿ ಮತ್ತು ಪತ್ರಿಕಾ ಸಂಸ್ಕೃತಿ ಕುರಿತು ಒಂದು ವಿಶೇಷ ಉಪನ್ಯಾಸವನ್ನು ನೀಡಲಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಆ ಭಾಗದ ಇಟಗಿ ಮತ್ತು ಸುತ್ತಮುತ್ತಲಿನ ಭಾಗದ ಅನೇಕ ಗಣ್ಯಮಾನ್ಯರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಈ ಕಾರ್ಯಕ್ರಮ ಮೂಲಕ ಒಂದು ಹೊಸ ದಿಕ್ಕನ್ನು ತೋರಿಸುವ ನಿಟ್ಟಿನಲ್ಲಿ ನಮ್ಮ ಟ್ರಸ್ಟ್ ಇದೀಗ 8ನೇ ಕಾರ್ಯಕ್ರಮಕ್ಕೆ ಮುನ್ನುಗ್ಗಿದೆ. ಇದು ರಾಜ್ಯ ಮಟ್ಟದ ಒಂದು ಭಾಗವಾಗಿ ಕಾರ್ಯಕ್ರಮವನ್ನು ನಿರ್ವಹಿಸುತ್ತಾ ಯುವ ಪೀಳಿಗೆಗೆ ಮತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಹೇಗಿದೆ ಅಂದರೆ ಮೊಬೈಲು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಮುಳುಗಿ ಹೋಗಿದ್ದಾರೆ. ಇದನ್ನು ಒಂದು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಪತ್ರಿಕೆ ಓದಬೇಕು ಮತ್ತು ಪುಸ್ತಕಗಳನ್ನು ಓದಬೇಕು ಎನ್ನುವ ವಿಶೇಷ ಒಂದು ಅಭಿಯಾನವನ್ನು ನಾವು ಆರಂಭ ಮಾಡ್ತಾ ಇದ್ದೇವೆ. ಇದಕ್ಕೆ ಆ ಭಾಗದ ಮತ್ತು ಗ್ರಾಮೀಣ ಭಾಗದ ಪುಸ್ತಕ ಪ್ರೇಮಿಗಳು, ಪತ್ರಿಕಾ ಪ್ರೇಮಿಗಳು ಮತ್ತು ಸಾಂಸ್ಕೃತಿಕ ಪ್ರೇಮಿಗಳು, ನಾಡು ನುಡಿ ಬಗ್ಗೆ ಚಿಂತನೆ ಮಾಡುವಂಥ ಮನಸ್ಸುಗಳು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾವು ವಿನಂತಿಸಿಕೊಳ್ತೇವೆ.